ಭಾರತೀಯ ಚಿತ್ರರಂಗದಲ್ಲಿ ಫ್ಯಾನ್ ವಾರ್ ಅನ್ನೋದು ಇಂದು ನಿನ್ನೆಯದಲ್ಲ, ಅದು ಕಾಮನ್. Kannada ಚಿತ್ರರಂಗದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಮತ್ತು ಡಾಕ್ಟರ್ ವಿಷ್ಣುವರ್ಧನ್ ಅವರ ಕಾಲದಿಂದಲೂ ಕೂಡ ಇದು ನಡೆದುಕೊಂಡು ಬಂದಿದೆ. ಆಗೆಲ್ಲ ಎಲೆಕ್ಟ್ರಾನಿಕ್ ಮಾಧ್ಯಮಗಳು ಪ್ರಬಲವಾಗಿರಲಿಲ್ಲ, ಸೋಷಿಯಲ್ Media ಅನ್ನೋದು ಹುಟ್ಟೇ ಇರಲಿಲ್ಲ. ಆಗಲೂ ಇದೇ ರೀತಿಯ ಮಾಧ್ಯಮಗಳು ಇದ್ದಿದ್ರೆ ಈಗ ಇರುವುದಕ್ಕಿಂತಲೂ 100 ಪಟ್ಟು ಹೆಚ್ಚು ಫ್ಯಾನ್ ವಾರ್ಗಳು ಇತಿಹಾಸದಲ್ಲಿ ದಾಖಲಾಗುತ್ತಿದ್ದವೋ ಏನೋ. ಶೋಚನೀಯ ಏನಂದ್ರೆ, ದಶಕಗಳು ಉರುಳಿ ಕಾಲ ಬದಲಾದರೂ ಕೂಡ ಹುಚ್ಚು ಅಭಿಮಾನಿಗಳಿಗೆ ಬುದ್ಧಿ ಬೆಳವಣಿಗೆ ಆದಂತಿಲ್ಲ. ಇಂದಿಗೂ ಅದೇ ನಡೆಯುತ್ತದೆ. ಅಭಿಮಾನಿಗಳ ಹೆಸರಿನಲ್ಲಿ ಜನಸಾಮಾನ್ಯರು ಎಷ್ಟೇ ಬಡಿದಾಡಿಕೊಂಡ್ರೂ ಕೂಡ ಸ್ಟಾರ್ ನಟರು ಪರಸ್ಪರ ಉತ್ತಮ ಸಂಬಂಧವನ್ನೇ ಹೊಂದಿರುತ್ತಾರೆ. ಹುಚ್ಚು ಅಭಿಮಾನಿಗಳೇ ಇಲ್ಲಿ ಮೂರ್ಖರಾಗೋದು. ಇದುವರೆಗೂ ಕೂಡ ಸಿನಿಮಾಗಳಿಗೆ ಮತ್ತು ಸ್ಟಾರ್ ನಟರಲ್ಲಿ ಯಾರು ಹೆಚ್ಚು ಜನಪ್ರಿಯರು ಎನ್ನುವ ವಿಚಾರಕ್ಕೆ ಆಗುತ್ತಿದ್ದ ಸೋಷಿಯಲ್ Media ವಾರ್ ಇದೀಗ ದಾರಿ ತಪ್ಪಿದೆ. ಸಿನಿಮಾಗೆ ಮಾತ್ರ ಸೀಮಿತವಾಗಿದ್ದ ಈ ಅಭಿಮಾನಿಗಳ ಗುದ್ದಾಟ ಇತ್ತೀಚೆಗೆ ಹದಗೆಟ್ಟಿರುವ ಹಾದಿ ಹಿಡಿದಿರುವುದು ಮಾತ್ರ ವಿಪರ್ಯಾಸ. ಅವರ ಅಭಿಮಾನಿಗಳು ಇವರಿಗೆ, ಇವರ ಅಭಿಮಾನಿಗಳು ಅವರಿಗೆ ಮನಬಂದಂತೆ ನಿಂದಿಸುತ್ತಾ ತಮ್ಮ ಕಾಲಹರಣದ ಜೊತೆಗೆ ಗಣ್ಯರ ಮಾನಹರಣವನ್ನ ಕೂಡ ಮಾಡ್ತಾ ಇದ್ದಾರೆ. ಅಷ್ಟಕ್ಕೂ ಇದು ಅಭಿಮಾನದ ಅತಿರೇಕವೋ ಅಥವಾ ತಂದಿಟ್ಟು ತಮಾಷೆ ನೋಡುವ ಗುಂಪಿನ ವಿಕೃತ ಮನಸ್ಸುಗಳ ತಿಕ್ಕಲುತನವೋ ತಿಳಿಯದು. ಆದರೆ ಇದರಿಂದ ಯಾರಿಗೂ ನಯ ಪೈಸವೂ ಪ್ರಯೋಜನ ಇಲ್ಲ ಎನ್ನುವುದು ಮಾತ್ರ ಪರಮ ಸತ್ಯ. Kannada ದ ಜನಪ್ರಿಯ ನಟರಾದ ಪುನೀತ್ ರಾಜ್ಕುಮಾರ್ ಮತ್ತು ದರ್ಶನ್ ತೂಗುದೀಪ್ ನಡುವೆ ಯಾವುದೇ ವೈಮನಸ್ಸು ಇರಲೇ ಇಲ್ಲ. ಅಪ್ಪು ಅವರಿಗಂತೂ ಸಿನಿಮಾ ರಂಗದಲ್ಲಾಗಲಿ ಸಾಮಾಜಿಕ ಜೀವನದಲ್ಲಾಗಲಿ ಯಾರೊಂದಿಗೂ ಕೂಡ ದ್ವೇಷ ಇರಲೇ ಇಲ್ಲ. ಇವರಿಬ್ಬರು ಸಿಕ್ಕಾಗಲೆಲ್ಲ ಪರಸ್ಪರ ಸ್ನೇಹಿತರಂತೆಯೇ ಮಾತನಾಡುತ್ತಾ ಖುಷಿಯಾಗಿ ಇರ್ತಾ ಇದ್ರು. ಆದರೆ ಮಾಡಲು ಕೆಲಸವಿಲ್ಲದ ಅಭಿಮಾನಿಗಳು ಸೋಗಿನಲ್ಲಿರುವವರು ತಮ್ಮ ಚಪ್ಪಲಕ್ಕೆ ಚಿಲ್ಲರೆ ಕೆಲಸವನ್ನ ಮಾಡಿಕೊಂಡು ಸಾಮಾಜಿಕ ಜಾಲತಾಣಗಳಲ್ಲಿ ಕೀಳು ಕೆಲಸ ಶುರು ಮಾಡಿಕೊಂಡಿದ್ರು. ಇದು ಪುನೀತ್ ಅವರು ನಿಧನರಾದ ಮೇಲೂ ನಿಲ್ಲಲಿಲ್ಲ ಅನ್ನೋದೇ ನಾಚಿಕೆಗೇಡಿನ ವಿಚಾರ. ಪುನೀತ್ ರಾಜ್ಕುಮಾರ್ ಆಗಲಿ ದರ್ಶನ್ ಅವರಾಗಲಿ ಫ್ಯಾನ್ಸ್ ವಾರ್ ಯಾವತ್ತೂ ಒಪ್ಪಿದವರಲ್ಲ. ಅಪ್ಪು ಅವರಂತೂ first day first show Kannada cinema ನೋಡಿ ಸ್ಟಾರ್ ವಾರ್ ಯಾಕೆ, ನಾವು ಒಂದೇ ಇಲ್ಲಿ ಎನ್ನುವ ಸಂದೇಶವನ್ನ ನಾಡಿನ ಮೂಲಕ ಬಿಟ್ಟು ಹೋಗಿದ್ದಾರೆ. ದರ್ಶನ್ ಅವರು ಕೂಡ ಹೊಸಪೇಟೆಯ ಘಟನೆಯ ನಂತರವೂ ಪುನೀತ್ ರಾಜ್ಕುಮಾರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವ ಮೂಲಕ ವಿವಾದ ತಣ್ಣಗಾಗಿಸುವ ಹೃದಯವಂತಿಕೆಯನ್ನ ತೋರಿದ್ದು ಶ್ಲಾಘನೀಯ. ಅಭಿಮಾನಿಗಳು ಇವರ ಮಾತುಗಳನ್ನ ಪಾಲಿಸಬೇಕಷ್ಟೇ. ಇದೀಗ ನಡೆಯುತ್ತಿರುವ ಅಸಹ್ಯಕರ ಬೆಳವಣಿಗೆಗಳನ್ನ ಚಿತ್ರರಂಗದ ಹಿರಿಯರು ಗಂಭೀರವಾಗಿ ಪರಿಗಣಿಸಬೇಕು ಮತ್ತು ಅಭಿಮಾನಿಗಳಿಗೆ ವೈಮನಸ್ಸು ಬರದ ರೀತಿಯಲ್ಲಿ ನೋಡಿಕೊಳ್ಳಬೇಕು. Kannada ಚಿತ್ರರಂಗ ಒಂದೇ ಎನ್ನುವ ಭಾವನೆಯನ್ನ ಚಿತ್ರಪ್ರೇಮಿಗಳಲ್ಲಿ ಬಿತ್ತುವ ಕೆಲಸವನ್ನ ಮಾಡಬೇಕು. P Kumar, entertainment bureau, Prajamarga news.
ಭಾರತೀಯ ಚಿತ್ರರಂಗದಲ್ಲಿ ಫ್ಯಾನ್ ವಾರ್ ಅನ್ನೋದು ಇಂದು ನಿನ್ನೆಯದಲ್ಲ, ಅದು ಕಾಮನ್. Kannada ಚಿತ್ರರಂಗದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಮತ್ತು ಡಾಕ್ಟರ್ ವಿಷ್ಣುವರ್ಧನ್ ಅವರ ಕಾಲದಿಂದಲೂ ಕೂಡ ಇದು ನಡೆದುಕೊಂಡು ಬಂದಿದೆ. ಆಗೆಲ್ಲ ಎಲೆಕ್ಟ್ರಾನಿಕ್ ಮಾಧ್ಯಮಗಳು ಪ್ರಬಲವಾಗಿರಲಿಲ್ಲ, ಸೋಷಿಯಲ್ Media ಅನ್ನೋದು ಹುಟ್ಟೇ ಇರಲಿಲ್ಲ. ಆಗಲೂ ಇದೇ ರೀತಿಯ ಮಾಧ್ಯಮಗಳು ಇದ್ದಿದ್ರೆ ಈಗ ಇರುವುದಕ್ಕಿಂತಲೂ 100 ಪಟ್ಟು ಹೆಚ್ಚು ಫ್ಯಾನ್ ವಾರ್ಗಳು ಇತಿಹಾಸದಲ್ಲಿ ದಾಖಲಾಗುತ್ತಿದ್ದವೋ ಏನೋ. ಶೋಚನೀಯ ಏನಂದ್ರೆ, ದಶಕಗಳು ಉರುಳಿ ಕಾಲ ಬದಲಾದರೂ ಕೂಡ ಹುಚ್ಚು ಅಭಿಮಾನಿಗಳಿಗೆ ಬುದ್ಧಿ ಬೆಳವಣಿಗೆ ಆದಂತಿಲ್ಲ. ಇಂದಿಗೂ ಅದೇ ನಡೆಯುತ್ತದೆ. ಅಭಿಮಾನಿಗಳ ಹೆಸರಿನಲ್ಲಿ ಜನಸಾಮಾನ್ಯರು ಎಷ್ಟೇ ಬಡಿದಾಡಿಕೊಂಡ್ರೂ ಕೂಡ ಸ್ಟಾರ್ ನಟರು ಪರಸ್ಪರ ಉತ್ತಮ ಸಂಬಂಧವನ್ನೇ ಹೊಂದಿರುತ್ತಾರೆ. ಹುಚ್ಚು ಅಭಿಮಾನಿಗಳೇ ಇಲ್ಲಿ ಮೂರ್ಖರಾಗೋದು.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.